ಪ್ರತಿ ಮಳೆಗಾಲ ಪ್ರಾರಂಭ ಆಗುವ ಮುನ್ನ, ಅಂದ್ರೆ ಮಾನ್ಸೂನ್ ಜೂನ್ನಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ, ಈ ಸಲ ಅರ್ಲಿ ಆಗುತ್ತೆ ಅನ್ನತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಹೇಳಿದ್ರು. ಮೇ ಮೊದಲನೇ ವಾರದಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುವಂತ ಅವಕಾಶ ಇದೆ ಅನ್ನತಕ್ಕಂಥದ್ದು ಕ್ಲಿಯರ್ ಆಗಿ ಹೇಳಿದ್ರು. ಅದು ಭರಣಿ ಮಳೆ ಆಗ್ಬೋದು ಮತ್ತು ಕೃತಿಕ ಮಳೆ ಆಗ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನತಕ್ಕಂಥದ್ದು ಮಾನ್ಸೂನ್ ಅಧಿಕಾರಿಗಳು ಇಲಾಖೆಯ ವರ್ತಮಾನ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿರೂ ಸಹ ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನ ರಾಜ್ಯ ಸರ್ಕಾರ ಮತ್ತು ಬಿಬಿಎಂಪಿ ಆಡಳಿತ ಇವತ್ತಿರ್ತಕ್ಕಂಥ ಗ್ರೇಟರ್ Bengaluru ತೆಗೆದುಕೊಳ್ಳೇ ಇಲ್ಲ. ತುಷಾರ್ ಗಿರಿನಾಥ್ರವರು ಕೇವಲ ಪತ್ರಿಕೆಗಳಲ್ಲಿ ಡಿ ಕೆ ಶಿವಕುಮಾರ್ ಜೊತೆ ಹೇಳಿಕೆಗಳನ್ನು ಕೊಡೋದ್ರ ಮುಖೇನ, ರಾಜ್ಯ ಸರ್ಕಾರಕ್ಕೆ ಫಂಡ್ ಅನ್ನ ರೈಸ್ ಮಾಡಿಕೊಡೋದ್ರ ಮುಖೇನ ಕಾಲ ಕಳೆದು ಅಡಿಷನಲ್ ಆಗಿ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಇನ್ಚಾರ್ಜ್ ಆದ್ರು, ಅಡಿಷನಲ್ ಆಗಿ ಹೋಮ್ ಡಿಪಾರ್ಟ್ಮೆಂಟಿನ ಇನ್ಚಾರ್ಜ್ ಆಗಿ ಹೋದ್ರೆ ಹೊರತು ಇವತ್ತು ಯಾವುದೇ ರೀತಿ ನ್ಯಾಯ ಪೈಸೆ ಕೆಲಸ ಇವತ್ತು Bengaluru ಮಹಾನಗರದಲ್ಲಿ ಮಾಡಲಿಲ್ಲ. ಪ್ರತಿ ಸಲ ಮಳೆ ಬಂದಾಗ ಫ್ಲಡ್ ಆಗುವಂತ ಕೆಲವು ಏರಿಯಾ, ಅದು ಸಾಯಿ ಅಪಾರ್ಟ್ಮೆಂಟ್ ಆಗ್ಬೋದು, Bengaluru ದಕ್ಷಿಣ ಭಾಗ ಆಗ್ಬೋದು, ಅರಕೆರೆ ಆಗ್ಬೋದು, ಈ ರೀತಿ ಕೆಲವು ಭಾಗಗಳು ನಿರಂತರವಾಗಿ ಫ್ಲಡ್ ಆಗ್ತದೆ. ಫ್ಲಡ್ ಆಗುವಂತ ಸಂದರ್ಭದಲ್ಲಿ ಕೆಲವು ಬಾಟ್ಲ್ ನೆಕ್ಕಿಂಗ್ ಪಾಯಿಂಟ್, ಅದು ಶೇಷಾದ್ರಿಪುರಂ ಅಂಡರ್ ಬ್ರಿಡ್ಜ್ ಆಗ್ಬೋದು, ಕೆ ಆರ್ ಪುರಂ ಆಗ್ಬೋದು, ಮೈಸೂರು ರಸ್ತೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಾಗದಲ್ಲಿ ಆಗ್ಬೋದು, ಮತ್ತೆ ಇದು ಅರಕೆರೆ ಆಗ್ಬೋದು, ಈ ತರದ ಕೆಲವು ಭಾಗಗಳು ಫ್ಲಡ್ ಆಗುವಂಥದ್ದು ನಿರಂತರವಾಗಿ ಗೊತ್ತಿರ್ತಕ್ಕಂಥದ್ದು. ಆ ಭಾಗದಲ್ಲಿ ಏನು ಫ್ಲಡ್ಗೆ ಮುನ್ಸೂಚನೆಯಾಗಿ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ಅದು ಆ ಜಿಲ್ಲಾ ಮಹಾನಗರ ಪಾಲಿಕೆ ಆಡಳಿತ ಆಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಡಿ ಕೆ ಶಿವಕುಮಾರ್ ಮಾಡಲಿಲ್ಲ. ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ಅರೆಕಾಲಿಕ ಇನ್ಚಾರ್ಜ್ ಮಿನಿಸ್ಟರ್ ಆಗಿ Bengaluru ಲ್ಲಿದ್ದಾರೆ. ಇವತ್ತೆಲ್ಲ ಬಿಬಿಎಂಪಿ ಆಡಳಿತ ಕೇವಲ ಅರೆಕಾಲಿಕ ಆಡಳಿತ ಅಧಿಕಾರಿಗಳಿಂದ ಬಿಬಿಎಂಪಿ ನಡೀತಿದೆ. ಅರೆಕಾಲಿಕ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ Bengaluru ಮಹಾನಗರ ಇನ್ಚಾರ್ಜ್, ಅರೆಕಾಲಿಕ ಕಮಿಷನರ್ ತುಷಾರ್ ಗಿರಿನಾಥ್ ಈಗ ಮಹೇಶ್ವರನ್ ಬಂದಿದ್ದಾರೆ, ಈಗ ಈಗ ಮಹೇಶ್ವರನ್ ಬಂದಿದ್ದಾರೆ ಆಫ್ಟರ್ ಗ್ರೇಟರ್ ಬ್ಯಾಂಗ್ಳೂರ್ ಬಂದ್ಮೇಲೆ. ಇದ್ರ ಜೊತೆಗೆ ಅವ್ರಿಗೆ B M R C L additional incharge. ಏನ್ ಕೆಲಸ ಮಾಡ್ತೀರಿ ಇವರೆಲ್ಲ? ಇವತ್ತು ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಪೂರ್ಣ ಪ್ರಮಾಣದ ಫುಲ್ ಟೈಮ್ ಕಮಿಷನರ್ನ ಅಥವಾ ಬಿ ಎಂ ಆರ್ ಸಿ ಎಲ್ಗೆ ಆಗ್ಬೋದು, ಬಿಬಿಎಂಪಿಗೆ ಆಗ್ಬೋದು ಕೊಡ್ಲಿಕ್ಕೆ ಸರ್ಕಾರ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಇವ್ರ ಜೊತೆ ಸ್ಪಂದಿಸುವಂತ ಅಧಿಕಾರಿಗಳನ್ನು ಇಟ್ಕೊಂಡು ಮಾತ್ರಕ್ಕ ಬಿಬಿಎಂಪಿನ, ಬಿಡಿಎನ, ಬಿಎಂಆರ್ಸಿನ ರನ್ ಮಾಡ್ಲಿಕ್ಕೆ ಕೊಟ್ಟಿರ್ತದ ಡಿ ಕೆ ಶಿವಕುಮಾರ್ ಅವರು. ಎಲ್ಲ ಒಂದು ರೀತಿ ಖಾಸಗಿಯ ಕಾರ್ಪೊರೇಟ್ ಆಫೀಸ್ ರನ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಮುಂಜಾಗ್ರತಾ ಕ್ರಮವಾಗಿ ಏನೂ ಸಹ ಇದುವರೆಗೂ ಡಿ ಕೆ ಶಿವಕುಮಾರ್ Bengaluru ಮಹಾನಗರದ ಬಗ್ಗೆ ಗಮನವನ್ನು ತೆಗೆದುಕೊಂಡು ಬಳ್ಳಾರಿಯಲ್ಲಿ ಕೂತ್ಕೊಂಡು ಟ್ವೀಟ್ ಮಾಡ್ತಾರೆ, ನನಗೆ Bengaluru ಬಗ್ಗೆ ಕನ್ಸರ್ನ್ ಇದೆ, Bengaluru ಜನತೆಯ ಸಮಸ್ಯೆ ಏನು ಅಂತ ನನಗೆ ಗೊತ್ತಿದೆ, ಕಳೆದ ಐದಾರು ವರ್ಷದಲ್ಲಿದ್ದಂಥ ಸಮಸ್ಯೆಯನ್ನು ನಾನು ಒಂದು ದಿನದಲ್ಲಿ ಮಾಡ್ಲಿಕ್ಕಾಗಲ್ಲ, ನಾನು ಮಾಡ್ತೀನಿ ಅನ್ನತಕ್ಕಂಥ ಬೇಜವಾಬ್ದಾರಿ ಹೇಳಿಕೆಯನ್ನು ಮಾಡಿದೆ. ಎರಡು ವರ್ಷಗಳ ಕಾಲ ಕಾಲಾವಕಾಶ ಕೊಟ್ಟಿರ್ತಕ್ಕಂಥ, ಎರಡು ವರ್ಷಗಳ ಕಾಲ ಪೂರ್ಣ ಪ್ರಮಾಣದ ಅವಕಾಶ ಇವ್ರಿಗೆ ಸಿಕ್ಕಿತ್ತು Bengaluru ಇನ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ. ಒಂದೇ ಒಂದು ಕಾಮಗಾರಿಗಳ ಗುದ್ದಲಿ ಪೂಜೆ ಅಲ್ಲ.